ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಅಕ್ಟೋಬರ್ ತಿಂಗಳು ಮಹತ್ವದ ಒಂದು ಪವಿತ್ರವಾದ ತಿಂಗಳಾಗಿರುತ್ತೆ. ಆಶ್ವೀಜ ಮಾಸ ಅಥವಾ ಶರದ್ ನವರಾತ್ರಿ ಆರಂಭವಾಗುವಂಥ ತಿಂಗಳಾಗಿರುತ್ತೆ. ಈ ಶರದ್ ನವರಾತ್ರಿ ಕಾಲದಲ್ಲಿ ನವಶಕ್ತಿಯ ಒಂದು ಆಶೀರ್ವಾದದಿಂದ, ಆ ನವದುರ್ಗೆಯರ ಕೃಪೆಯಿಂದ ಎಲ್ಲ ಕನ್ಯಾ ರಾಶಿಯವರಿಗೆ ಆಯುರಾರೋಗ್ಯ ಯಶಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲೆಂದು ಪ್ರಾರ್ಥನೆ ಮಾಡುತ್ತಾ, ನವಗ್ರಹಗಳ ಒಂದು ಅವಲೋಕನದ ವಿಚಾರವಾಗಿ ಈ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಯಾವ ರೀತಿ ಪರಿವರ್ತನೆಗಳು ಆಗ್ತಾ ಇರ್ತವೆ ಅಥವಾ ಗ್ರಹಗಳ ಆಗುವಂಥ ಚಲನೆ ಅಥವಾ ಗೋಚಾರ ಅಂತ ಹೇಳ್ತೇವೆ. ಅದಕ್ಕೆ ಗೋಚಾರ ಅಥವಾ ಕ ಸಾಮಾನ್ಯ ಭಾಷೆಯಲ್ಲಿ ಗ್ರಹಚಾರ ಅಂತ ಹೇಳ್ತೇವೆ. ಆ ಒಂದು ಗೋಚಾರದಲ್ಲಿ ಯಾವ ರೀತಿ ಗ್ರಹಗಳಿಂದ ನಿಮಗೆ ಉತ್ತಮ ಅನುಕೂಲ ಆಗುತ್ತವೆ, ಯಾವ ಗ್ರಹಗಳು ಅನಾನುಕೂಲ ಅಥವಾ ವಿರುದ್ಧವಾಗಿರುತ್ತೆ, ಅದನ್ನು ಸಂಕ್ಷಿಪ್ತವಾಗಿ ಈಗ ಅವಲೋಕನ ಮಾಡೋಣ. ಮೊದಲನೇದಾಗಿ ಅಲ್ಲಿ ಸೂರ್ಯನ ವಿಚಾರ ಗಮನಿಸುವಂಥದ್ದು. ಅಕ್ಟೋಬರ್ ತಿಂಗಳಲ್ಲಿ ಆ ಸೂರ್ಯನ ಎರಡು ಪರಿವರ್ತನೆ ಆಗುತ್ತೆ. ಆತನು ಆರಂಭದಲ್ಲಿ ಕನ್ಯಾ ರಾಶಿಯಲ್ಲಿರ್ತಾನೆ, ಹದಿನಾರವರೆಗೆ ಆ ಕನ್ಯಾ ರಾಶಿಯಲ್ಲಿರ್ತಾನೆ. ಹದಿನೇಳರಿಂದ ಸೂರ್ಯನು ಅಲ್ಲಿ ತುಲಾರಾಶಿಗೆ ಪ್ರವೇಶ ಮಾಡ್ತಾನೆ. ಆ ಎರಡು ಅವಧಿಗಳು ನಿಮಗೆ ಅಷ್ಟೇನು ಪೂರಕವಾಗಿರೋದಿಲ್ಲ. ಅಂದರೆ ನಿಮ್ಮ ಜನ್ಮರಾಶಿ ಮತ್ತು ನಿಮ್ಮ ರಾಶಿಯಿಂದ ಎರಡನೇ ರಾಶಿಯಾಗಿರುತ್ತೆ. ಹಾಗಾಗಿ ಆತನು ಜನ್ಮದಲ್ಲಿರುವಾಗಲೂ ಉತ್ತಮ ಫಲ ಸೂರ್ಯನಿಂದ ಬರೋದಿಲ್ಲ. ಜೊತೆಗೆ ಆತನು ಧನಸ್ಥಾನಕ್ಕೆ ಬಂದಾಗಲೂ ನಮಗೆ ಅವರಿಂದ ಉತ್ತಮ ಫಲ ಬರೋದಿಲ್ಲ. ಹಾಗಾಗಿ ಸೂರ್ಯನಿಂದ ನಮಗೆ ಅಷ್ಟೊಂದು ಉತ್ತಮ ಫಲದ ಈ ತಿಂಗಳ ನಿರೀಕ್ಷೆ ಇರೋದಿಲ್ಲ. ಜೊತೆಗೆ ಈ ತಿಂಗಳಲ್ಲಿ ಒಂದು ಎರಡು ಮೂರು ಗ್ರಹಗಳ ಪರಿವರ್ತನೆ ಆಗುತ್ತೆ. ಉದಾಹರಣೆಗೆ ಅಲ್ಲಿ ಆಗುವಂಥ ಒಂದು ಗುರುವಿನ ವಕ್ರ ಸ್ಥಿತಿ. ನಿಮಗೆ ಗುರುಬಲ ಬಹಳ ಉತ್ತಮವಾಗಿತ್ತು, ಆದರೆ ಗುರುವಿನ ಒಂದು ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಆ ಗುರುಬಲ ಹೊರಟೋಗ್ಬಿಡುತ್ತೆ. ಅಲ್ಲಿ ಗುರುವಿನ ಬಲದ ಕೊರತೆ ಆಗುತ್ತೆ ನಿಮಗೆ ಒಂಬತ್ತನೇ ತಾರೀಕಿನ ಬಳಿಕ ಅಲ್ಲಿ ಗುರುವಿನ ಬಲ ಅಷ್ಟೊಂದು ಇರೋದಿಲ್ಲ. ಅದೇ ರೀತಿ ಅಲ್ಲಿ ಆಗುವಂಥ ಬುಧನ ಪರಿವರ್ತನೆ ನಿಮಗೆ ಹನ್ನೊಂದರವರೆಗೆ ಆ ಬುಧನ ಪರಿವರ್ತನೆ ಅಷ್ಟು ಉತ್ತಮವಾಗಿರೋದಿಲ್ಲ. ಹನ್ನೆರಡನೇ ತಾರೀಕಿಗೆ ಅಲ್ಲಿ ಬುಧನಿಂದ ನಿಮಗೆ ಪರಿವರ್ತನೆ ಉತ್ತಮವಾಗಿರುತ್ತೆ. ಈ ರೀತಿ ಅಲ್ಲಿ ಮಧ್ಯೆ ಮಧ್ಯೆ ಗ್ರಹಗಳ ಒಂದು ಪರಿವರ್ತನೆ ಅಥವಾ ಬದಲಾವಣೆಗಳು ಆಗ್ತಾ ಇರ್ತವೆ. ಹಾಗಾಗಿ ಅದಕ್ಕೆ ಅನುಗುಣವಾಗಿ ನಿಮಗೆ ಫಲಗಳು ಸಹ ಈ ತಿಂಗಳಲ್ಲಿ ವ್ಯತ್ಯಾಸವಾಗಿರ್ತದೆ. ಹಾಗಾಗಿ ನಿಮಗೆ ಶುಕ್ರನು ತಿಂಗಳ ಪೂರ್ತಿ ಉತ್ತಮ ಸ್ಥಾನದಲ್ಲಿರುತ್ತೆ. ಶುಕ್ರನ ಅನುಗ್ರಹ ಭಾಳ ಉತ್ತಮವಾಗಿರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಈ ಈ ತಿಂಗಳ ಒಂದು ಟ್ಯಾಗ್ನಲ್ಲಿ ಆಕಸ್ಮಿಕ ಧನಲಾಭ ಯೋಗ, ಶುಭ ಕಾರ್ಯ ಯೋಗ, ಧನ ದಾನಕ್ಕೆ ಕೊರತೆ ಇಲ್ಲ ಎಂಬಂಥ ಟ್ಯಾಗ್ಲೈನ್ ಬಂದಿದೆ. ಆದರೆ ಅಲ್ಲಿ ಒಂದು ಎಚ್ಚರಿಕೆ ಹೆಜ್ಜೆ ಸಹ ಕೊಟ್ಟಿದ್ದೇವೆ. ಅಲ್ಲಿ ಅವ ಅವಮಾನಗಳು ಆಗ್ಬೋದು, ಅನಾರೋಗ್ಯ ಆಗ್ಬೋದು, ಅಥವಾ ಇನ್ನಿತರ ಯಾವುದೇ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ ಅನ್ನೋ ಒಂದು ಎಚ್ಚರಿಕೆ ಸಹ ಇರುತ್ತೆ. ಹಾಗಾಗಿ ನಿಮಗೆ ಈ ತಿಂಗಳ ಸ್ವಲ್ಪ ಸಮ್ಮಿಶ್ರವಾದ ಫಲಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಅಲ್ಲಿ ಗ್ರಹಗಳ ಕೆಲವೊಂದು ಚಲನೆ ನಿಮಗೆ ಅಷ್ಟೇ ಪೂರಕವಾಗಿದೆ, ಕೆಲವೊಂದು ಚಲನೆಗಳು ನಿಮಗೆ ವಿರುದ್ಧವಾಗಿರ್ತವೆ. ಹಾಗಾಗಿ ಆ ವಿರುದ್ಧವಾಗಿರುವಂಥ ಗ್ರಹಗಳ ಚಲನೆಯನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹಾಗಾಗಿ ಹೇಳಿದ್ದೇನೆ, ಸೂರ್ಯನ ಚಲನೆ ನಿಮಗೆ ಈ ತಿಂಗಳು ಪೂರ್ತಿ ಉತ್ತಮವಾಗಿರೋದಿಲ್ಲ. ಸೂರ್ಯನ ಒಂದು ಚಲನೆ ವಿರುದ್ಧವಾಗಿರೋ ಕಾರಣ ಜನ್ಮದಲ್ಲಿ ಮತ್ತು ಧನದಲ್ಲಿರುವಂಥ ಸೂರ್ಯನು ನಿಮಗೆ ಈ ತಿಂಗಳಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು. ಯಾಕಂದರೆ ಯಾರಿಗೆ ಈಗಾಗಲೇ ಆರೋಗ್ಯದಲ್ಲಿ ಸಮಸ್ಯೆ ಇದೆ ಅವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಅದು ಬಿ ಪಿನೋ, ಶುಗರೋ, ತೂಕ ಹೆಚ್ಚಳದೋ, ಅಥವಾ ಇನ್ನಿತರ ಯಾವುದೇ ನಿಮಗೆ ಜಾಯಿಂಟ್ ಪೇನೋ, ಆರ್ಥರೈಟಿಸೋ, ಅಸ್ತಮನೋ, ಅಲರ್ಜಿನೋ, ಈ ರೀತಿ ಯಾವುದೇ ಸಮಸ್ಯೆ ಇರ್ಬೋದು. ಅಂತಹ ಸಮಸ್ಯೆಗಳು ಇದ್ದಂಥವರಿಗೆ ಸೂರ್ಯನು ಈಗ ತಿಂಗಳು ಪೂರ್ತಿ ವಿರುದ್ಧವಾಗಿರುವ ಕಾರಣ ನಿಮಗೆ ಆರೋಗ್ಯದ ಸಮಸ್ಯೆ ಹೆಚ್ಚಳ ಆಗ್ಬೋದು, ಈಗಾಗಲೇ ಇದ್ದಂಥ ಸಮಸ್ಯೆ ಹೆಚ್ಚಳ ಆಗುವಂಥದ್ದು, ಅಥವಾ ಕೆಲವರಿಗೆ ಹೊಸದಾಗಿ ಈ ಆಹಾರದಿಂದ ನೀರಿನಿಂದ ಏನಾದರೂ ಸಮಸ್ಯೆಗಳು ಬರ್ಬೋದು, ಅಥವಾ ಸಾಂಕ್ರಾಮಿಕ ರೋಗಗಳು, ಉದಾಹರಣೆಗೆ ಈ ಡೆಂಗ್ಯೂ ಜ್ವರ ಮುತ್ತ ಅಂತೆಲ್ಲ ಹೇಳ್ತೀವಿ, ಅಂತೆಲ್ಲ ಏನಾದರೂ ಸಾಂಕ್ರಾಮಿಕಗಳ ಭಯಗಳು ಸಹ ಇರುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಒಂದು ಸೂಕ್ತವಾದ ಕಾಳಜಿ ಕನ್ಯಾ ರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಒಂದು ಪ್ರಥಮ ಆದ್ಯತೆಯಾಗಿ ಬೇಕು. ಯಾಕಂದರೆ ಹಿಂದೆ ಋಷಿಮುನಿಗಳು ಸಹ ಆರೋಗ್ಯ ಅದನ್ನು ಹೇಳಿದ್ದಾರೆ, ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ, ಆರೋಗ್ಯವೇ ಭಾಗ್ಯ. ಹಾಗಾಗಿ ಅವೆಲ್ಲನ ಕಾಪಾಡಿಕೊಳ್ಳೋದು ಅವರವರ ಕರ್ತವ್ಯ. ಹಾಗಾಗಿ ಏನೇನೋ ನಾವು ಧರ್ಮ ಸಾಧನೆ ಮಾಡಬೇಕು, ಏನೇನೋ ಅರ್ಥ ಸಾಧನೆ ಕರ್ಮ ಸಾಧನೆ ಮಾಡಬೇಕು, ಅದಕ್ಕೂ ನಮ್ಮ ಈ ಶರೀರವೆಂಬ ಉಪಕರಣನ ಸರಿಯಾಗಿ ಇಟ್ಕೊಳ್ಬೇಕು ಅನ್ನೋದು ಅದರ ಒಂದು ತತ್ವ ಆಗಿರುತ್ತೆ. ಹಾಗಾಗಿ ಅದು ನೀವು ಈ ಈ ತಿಂಗಳಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ತುಂಬ ಗಮನವನ್ನು ಚೆನ್ನಾಗಿ ಇಟ್ಕೋಬೇಕು. ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ, ಆ ಜೀವನ ಶೈಲಿ, ಆ ಜೀವನ ಶೈಲಿಯನ್ನು ಸರಿಯಾಗಿ ಇಟ್ಕೊಳ್ಳೇಬೇಕಾಗತ್ತೆ ಕನ್ಯಾ ರಾಶಿಯವರು. ಇನ್ನು ಸೂರ್ಯನ ಬಳಿಕ ಎರಡನೇ ವಿಚಾರ ಗಮನಿಸಿದಾಗ ಮಂಗಳ. ಮಂಗಳ ನಿಮಗೆ ಈ ತಿಂಗಳಲ್ಲಿ ಆರಂಭದಲ್ಲಿ ಆತನು ಪೂರಕವಾಗಿರೋದಿಲ್ಲ. ಹತ್ತೊಂಬತ್ತರವರೆಗೂ ಆತನು ನಿಮಗೆ ವಿರುದ್ಧವಾದ ಸ್ಥಾನದಲ್ಲಿ ಇರುವ ಕಾರಣ ಅಲ್ಲಿ ದಶಮದಲ್ಲಿರುವಂಥ ಮಂಗಳನಾಗಿ ನಿಮಗೆ ಆತಂಕ, ಭಯ, ಸಿಟ್ಟು ಹೆಚ್ಚಳ ಆಗುತ್ತೆ. ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಹೆಚ್ಚಳ ಆಗ್ಬೋದು. ಉದಾಹರಣೆಗೆ ಬಿ ಪಿ ಶುಗರ್ ಇದ್ದವರಿಗೆ ಶುಗರ್ ರೇಟಿಂಗ್ ಎಲ್ಲ ಹೆಚ್ಚು ತೋರಿಸುವಂಥದ್ದು. ಹಾಗಾಗಿ ಮಂಗಳನು ಸಹ ನಿಮಗೆ ಆರೋಗ್ಯ ವಿಚಾರಕ್ಕೆ ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಅಕ್ರಮದ ಕೆಲಸಗಳನ್ನು ಮಾಡುವಂಥದ್ದು, ಅಥವಾ ಇನ್ನೇನಾದರೂ ಒಂದು ಈ ಭ್ರಷ್ಟಾಚಾರಗಳನ್ನು ಮಾಡುವಂಥದ್ದು, ಅಥವಾ ಇನ್ನೇನಾದರೂ ಸುಳ್ಳು ಮಾರ್ಗ, ವಾಮ ಮಾರ್ಗದ ಮೂಲಕ ಏನಾದರೂ ಕೆಲಸ ಕಾರ್ಯಗಳನ್ನು ಮಾಡುವಂಥ ಒಂದು ವ್ಯಕ್ತಿಗಳು ನಿಮಗೆ ಈಗ ಕನೆಕ್ಷನ್ ಆಗ್ತಾರೆ. ಅದರ ಮೂಲಕ ನೀವು ನೀವು ಸಹ ಅಂಥ ವಾಮ ಮಾರ್ಗದ ಮೂಲಕ ಪ್ರಯತ್ನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಆದರೆ ಅದರಲ್ಲಿ ನೀವು ಸಿಲುಕಿಕೊಳ್ಳುವಂಥ ಸಾಧ್ಯತೆಯಲ್ಲಿರುತ್ತೆ. ಹಾಗಾಗಿ ಅಂಥ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಇರಬೇಕು. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು, ವಾಗ್ವಾದಗಳು, ವಿಶೇಷವಾಗಿ ಸಹೋದರ ಸಹೋದರರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ಇವೆಲ್ಲ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ಹತ್ತೊಂಬತ್ತರವರೆಗೆ ಇರುತ್ತೆ. ಹತ್ತೊಂಬತ್ತರವರೆಗೆ ಮಂಗಳ ನಿಮಗೆ ವಿರುದ್ಧವಾಗಿರ್ತಾನೆ, ಹಾಗೆ ಅದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಬೇಕು. ಇನ್ನು ಇಪ್ಪತ್ತನೇ ತಾರೀಕಿಗೆ ಒಂದು ಮಂಗಳನ ಚಲನೆ ಆಗುತ್ತೆ. ಆತನು ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ. ಆವಾಗ ನಿಮಗೆ ಮಂಗಳನು ವಿಶೇಷವಾಗಿ ಉತ್ತಮ ಫಲವನ್ನು ಕೊಡ್ತಾನೆ. ಆ ಪರಿವರ್ತನೆ ಬಹಳ ಒಂದು ಲಕ್ಕಿಯಾಗಿದೆ. ಹಾಗಾಗಿ ಇಪ್ಪತ್ತನೇ ತಾರೀಕಿಂದ ನಿಮಗೆ ಮಂಗಳನಿಂದ ಭೂಮಿ, ಧನ, ವಾಹನ ಯೋಗ ಇದೆ. ಇಷ್ಟಾರ್ಥಗಳು ಸಿದ್ಧಿಯಾಗುವಂಥ ಯೋಗ, ಮನೆ ಕೊಳ್ಳುವಂಥ ಯೋಗ, ಅಥವಾ ಭೂಮಿ ಮನೆಗೆ ಸಂಬಂಧಪಟ್ಟ ವಿವಾದಗಳಿದ್ರೆ ಈಗ ಪರಿಹಾರ ಆಗುತ್ತೆ. ಇನ್ನು ಕೆಲವರಿಗೆ ಮನೆ ಕಟ್ಟಿಸಲಿಕ್ಕೆ ಅವಕಾಶಗಳು ಹಿಂದೆ ಆಗಿರಲಿ, ಈಗ ಅವಕಾಶಗಳು ಬರ್ತವೆ. ಅಥವಾ ಸರ್ಕಾರದ ಯಾವುದೇ ಯೋಜನೆಗಳಿಂದ ನಿಮಗೆ ಸಿಗಬೇಕಾದ ದಾಖಲೆ ಪತ್ರಗಳು, ಭೂಮಿಗೆ ಸಂಬಂಧಪಟ್ಟ ರೆಕಾರ್ಡುಗಳು ಅವೆಲ್ಲ ಈಗ ಬೇಗನೆ ಸಿಗಲಿವೆ. ಹಾಗಾಗಿ ಆ ಇಪ್ಪತ್ತರಿಂದ ನಿಮಗೆ ಮಂಗಳನು ಶುಭ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ. ಅವನ ಆಶೀರ್ವಾದ ಫಲದಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ ಇದೆ. ಕೆಲವರಿಗೆ ವಾಹನ, ಯಂತ್ರ, ಉಪಕರಣ ಕೊಳ್ಳುವಂಥ ಅವಕಾಶಗಳು ಸಹ ಬರ್ತವೆ. ಇಂಡಸ್ಟ್ರಿ ಸ್ಟಾರ್ಟ್ ಮಾಡೋರಿಗೆ, ಕೃಷಿ ಚಟುವಟಿಕೆ ಸ್ಟಾರ್ಟ್ ಮಾಡೋರಿಗೆ ಬಹಳಷ್ಟು ಅನೇಕ ರೀತಿಯ ಶುಭ ಫಲಗಳು ಮಂಗಳನು ಇಪ್ಪತ್ತನೇ ತಾರೀಕಿನಿಂದ ಕೊಡಲಿದ್ದಾನೆ ಕನ್ಯಾ ರಾಶಿಯವರಿಗೆ. ಇನ್ನು ಬುಧನ ವಿಚಾರ ಹೇಳಿದಂತೆ ಆತನು ಹನ್ನೊಂದರವರೆಗೆ ನಿಮಗೆ ವಿರುದ್ಧವಾಗಿರುವಂಥ ಸ್ಥಾನದಲ್ಲಿರ್ತಾನೆ. ಹನ್ನೊಂದು ನಿಮ್ಮ ಜನ್ಮದಲ್ಲಿ ಇರುವಂಥ ಜನ್ಮದಲ್ಲಿರುವಾಗ ಬುಧನು ವಿರುದ್ಧ ಫಲ ಅಥವಾ ಕೆಟ್ಟ ಫಲವನ್ನು ಕೊಡ್ತಾನೆ. ಅದಕ್ಕೆ ಹೇಳಿದ್ದು ಆರೋಗ್ಯದ ಬಗ್ಗೆ ಕಾಳಜಿ ಗಮನಿಸಿ. ಜನ್ಮದಲ್ಲಿ ಬುಧನಿದ್ದಾಗ ಅಲ್ಲಿ ರೋಗಗಳು, ಚಿಂತೆಗಳು ಬರೋದು, ಆರೋಗ್ಯ ಕೆಡುವಂಥದ್ದು, ಜೊತೆಗೆ ಈಗಾಗಲೇ ಇದ್ದಂಥ ಆರೋಗ್ಯ ಉಲ್ಬಣ ಆಗುವಂಥದ್ದು, ಚರ್ಮದ ಅಲರ್ಜಿಗಳು, ರೋಗಗಳು ಇತ್ಯಾದಿ ಬರೋದು, ಜೊತೆಗೆ ಹೊಟ್ಟೆ ನೋವು, ಅಜೀರ್ಣ ಇತ್ಯಾದಿ ಸಮಸ್ಯೆಗಳು ಬರ್ಬೋದು. ಅಥವಾ ಈಗಾಗಲೇ ನಿಮ್ಮಲ್ಲಿ ಇದ್ದಂಥ ಅನಾರೋಗ್ಯದ ಸಮಸ್ಯೆ ಈ ಬುಧನಿಂದಾಗಿ ಈ ತಿಂಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ಹೆಚ್ಚು ತೊಂದರೆಗಳು ಕೊಡ್ಬೋದು. ಹಾಗಾಗಿ ಇಲ್ಲಿ ಬುಧನು ಸಹ ನಿಮಗೆ ಆರಂಭದಲ್ಲಿ ಆರೋಗ್ಯಕ್ಕೆ ವಿರುದ್ಧವಾಗಿದ್ದಾನೆ. ಆರಂಭದಲ್ಲಿ ನಿಮಗೆ ಸೂರ್ಯನು ಆರೋಗ್ಯಕ್ಕೆ ವಿರುದ್ಧವಾಗಿದ್ದಾನೆ. ಅದೇ ರೀತಿ ಮಂಗಳನು ಅಷ್ಟು ಆರಂಭದಲ್ಲಿ ಉತ್ತಮ ಇಲ್ಲ. ಜೊತೆಗೆ ಈ ಬುಧನು ಸಹ ನಿಮಗೆ ಆರೋಗ್ಯಕ್ಕೆ ಒಂದು ಬರುವಂಥ ಒಂದು ಕುತ್ತು ಬರುವಂಥ ಸ್ಥಾನದಲ್ಲಿ ಇರ್ತಾರೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬ ಒಂದು ಕಾಳಜಿ ನಿಮಗೆ ಬೇಕಾಗುತ್ತೆ. ಇನ್ನು ಹನ್ನೆರಡನೇ ತಾರೀಕಿಗೆ ಬುಧನ ಪರಿವರ್ತನೆ ಆಗುತ್ತೆ. ಅಕ್ಟೋಬರ್ ಹನ್ನೆರಡಕ್ಕೆ ಬುಧನ ಪರಿವರ್ತನೆ ಆಗ್ತಿದ್ದಂತೆ ಆತನು ತುಲಾರಾಶಿಗೆ ಪ್ರವೇಶ ಆಗ್ತಾನೆ. ತುಲಾರಾಶಿಯಿಂದ ನಿಮಗೆ ನಿಮ್ಮ ರಾಶಿಯಿಂದ ಧನಸ್ಥಾನದಲ್ಲಿ ಬರುವಂಥ ಬುಧನು ಆವಾಗ ನಿಮಗೆ ಆರೋಗ್ಯ ಸುಧಾರಣೆ, ಹಣಕಾಸಿನ ಸುಧಾರಣೆ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ. ಹಾಗಾಗಿ ಹನ್ನೆರಡರಿಂದ ತಿಂಗಳ ಕೊನೆಯವರೆಗೂ ಬುಧ ನಿಮಗೆ ಉತ್ತಮ ಫಲವನ್ನು ಕೊಡಲಿದ್ದಾನೆ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಪ್ರಗತಿ ಆಗುತ್ತೆ. ಹಣಕಾಸಿನವರು ಉತ್ತಮ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ನಿಮಗೆ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಈ ಸ್ವಂತ ಉದ್ಯಮ, ಸ್ವಂತ ವ್ಯಾಪಾರ ಮಾಡೋರಿಗೆ ಅನೇಕ ರೀತಿಯ ಎಕ್ಸ್ಪಾನ್ಷನ್ ಮಾಡುವಂತಂದರೆ ಅವರ ಒಂದು ವ್ಯಾಪಾರವನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶಗಳು ಸಹ ಬರ್ತವೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು ಹನ್ನೆರಡನೇ ತಾರೀಕಿಂದ ಬುಧನಿಂದ ಈ ಕನ್ಯಾ ರಾಶಿಯವರು ನಿರೀಕ್ಷೆ ಮಾಡುವುದು. ಬುಧನು ನಿಮ್ಮ ರಾಶಿಯಾಧಿಪತಿ ಆಗಿರೋ ಕಾರಣ ಆ ಬುಧನ ಅನುಗ್ರಹ ಬಂದಾಗ ನಿಮಗೆ ಇನ್ನಷ್ಟು ಹೆಚ್ಚು ಉತ್ತಮವಾದ ಫಲಗಳನ್ನು ನಿರೀಕ್ಷೆ ಮಾಡಬಹುದಾಗಿದೆ. ಏನು ಗುರುವಿನ ವಿಚಾರ ಆಗಲೇ ಹೇಳಿದಂತೆ ನಿಮಗೆ ಒಂಬತ್ತರವರೆಗೆ ನಿಮಗೆ ಗುರುವಿನ ಬಲ ಇರುತ್ತೆ. ಗುರುವಿನ ಬಲ ನಿಮಗೆ ಇದೆ. ಒಂಬತ್ತನೇ ತಾರೀಕು ನಿಮಗೆ ನವಮ ಸ್ಥಾನದಲ್ಲಿರುವಂಥ ಗುರುನು ಒಂಬತ್ತನೇ ತಾರೀಕಿಗೆ ಅದನ್ನು ರುಜುಗತಿಯಲ್ಲಿದ್ದಾಗ ಉತ್ತಮ ಫಲವನ್ನು ಕೊಡ್ತಾನೆ, ಆ ಬಗ್ಗೆ ಚಿಂತೆ ಬೇಡ. ಆದರೆ ಯಾವಾಗ ಆತನಿಗೆ ವಕ್ರಗತಿ ಆರಂಭ ಆಗುತ್ತೆ, ಒಂಬತ್ತರಂದು ಸಾಯಂಕಾಲ ಆತನು ವಕ್ರಗತಿಗೆ ಹೋಗ್ತಾನೆ. ಆ ವಕ್ರಗತಿಗೆ ಹೋದಂಥ ಗುರುವಿಂದಾಗಿ ನಿಮಗೆ ಇಷ್ಟು ದಿನ ಇದ್ದಂತಹ ಗುರುವಿನ ಬಲದ ಒಂದು ವಿರುದ್ಧ ಪರಿಣಾಮ ಆಗ್ಬೋದು. ಇಷ್ಟು ದಿನ ಉತ್ತಮ ಆರೋಗ್ಯ ಇದ್ದವರಿಗೆ ಆರೋಗ್ಯದಲ್ಲಿ ಏರುಪೇರಾಗ್ಬೋದು. ಇಷ್ಟು ದಿನ ಉತ್ತಮವಾಗಿ ಅದೃಷ್ಟ ಒಲಿಯವರಿಗೆ ಸ್ವಲ್ಪ ಅದೆಲ್ಲ ನಿಧಾನ ಆಗ್ಬೋದು. ಜೊತೆಗೆ ಸಿಗಬೇಕಾದ ಸವಲತ್ತುಗಳು ನಿಧಾನ ಆಗುವಂಥದ್ದು, ಮನೆಯಲ್ಲಿ ಸ್ವಲ್ಪ ಕಲಹದ ವಾತಾವರಣ ಬರುವಂಥದ್ದು, ತಂದೆ ಮಕ್ಕಳ ಜೊತೆಗೆ ಅಥವಾ ಗಂಡ ಹೆಂಡತಿಯ ಮಧ್ಯೆ ವಿವಾದಗಳು, ಕಲಹಗಳು ಬರುವಂಥ ಸಾಧ್ಯತೆ, ಇವೆಲ್ಲವೂ ನಿಮಗೆ ಸ್ವಲ್ಪ ಅಪ್ರಿಯವಾದ ಘಟನೆಗಳು ಯಾವಾಗ ಗುರು ವಕ್ರಗತಿ ಹೋಗ್ತಾನೆ ಅವಿಂದ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗಿದೆ. ಇದು ಗುರುವಿನ ವಕ್ರಗತಿ ಅವಧಿ ದೀರ್ಘಾವಧಿ ಇರುತ್ತೆ, ಸುಮಾರು ನೂರ ಮೂವತ್ತು ದಿನಗಳಷ್ಟು ಇಂತಲೂ ಜಾಸ್ತಿ ಇರುವಂತಹ ದೀರ್ಘಾವಧಿ ಇರುತ್ತೆ. ಹಾಗಾಗಿ ವಕ್ರಗತಿ ಅವಧಿಯಲ್ಲಿ ನಿಮಗೆ ಗುರುವಿನಿಂದ ಹಿಂದೆ ಆದ ಅನುಕೂಲಗಳು ಇರೋದಿಲ್ಲ. ಯಾಕಂದರೆ ಮೇ ತಿಂಗಳಿಂದ ನಿಮಗೆ ಆ ಗುರುವಿನ ಅನುಗ್ರಹ ಆರಂಭ ಆಗಿತ್ತು, ಆದರೆ ಈಗ ಆ ಅನುಗ್ರಹದಿಂದ ಸ್ವಲ್ಪ ಆಗುವಂಥ ಪರಿಣಾಮಗಳು ನಿಧಾನ ಆಗುತ್ತೆ, ಸ್ಲೋ ಆಗುತ್ತೆ. ಇನ್ನು ಶುಕ್ರನ ವಿಚಾರ ಗಮನಿಸಿದಾಗ ನೀವು ಅದೃಷ್ಟಶಾಲೆಗೆ ಇದ್ದೀರಾ. ಶುಕ್ರ ನಿಮಗೆ ಈ ತಿಂಗಳು ಪೂರ್ತಿ ಆತನು ಅದೃಷ್ಟಶಾಲೆಗೆ ಇದ್ದಾನೆ. ನಿಮ್ಮ ರಾಶಿಯಿಂದ ಧನಸ್ಥಾನ ಮತ್ತು ತೃತೀಯ ಸ್ಥಾನದಲ್ಲಿ ಬರುವಂಥ ಶುಕ್ರನು ನಿಮಗೆ ಲಾಭವನ್ನು, ಕೀರ್ತಿಯನ್ನು, ಯಶಸ್ಸನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿ ಆಗ್ತವೆ. ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗಾಗಿ ಹಣಕಾಸಿನ ಬಗ್ಗೆ ನಿಮಗೆ ತಿಂಗಳು ಪೂರ್ತಿ ಯಾವುದೇ ರೀತಿಯ ಚಿಂತೆ ಇಲ್ಲ. ಹಣಕಾಸಿನ ಬಹಳ ಉತ್ತಮವಾಗಿರುತ್ತೆ. ಜೊತೆಗೆ ನಿಮಗೆ ಪೂರೈಕೆ ಆಗುವಂಥ ಯಾವುದೇ ರೀತಿಯ ಹಣ ಬೇಡಿಕೆಗಳಿಗೆ ಅಥವಾ ಇನ್ನಿತರ ಖರೀದಿಗಳಿಗೆ ಹಣಕಾಸಿನ ಒಂದು ಅವಶ್ಯಕತೆಗೆ ಎಲ್ಲ ನಿಮಗೆ ಹೆಚ್ಚಾಗಿ ಹಣಕಾಸು ಲಭ್ಯವಾಗಿ ಇರುತ್ತೆ. ಇನ್ನು ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಯಾವುದೇ ನಿಮಗೆ ಬರಬೇಕಾದ ಹಣದ ಮೊತ್ತ ಬರ್ಬೋದು. ಸಾಲದ ಮೊತ್ತ ಇದ್ದರೆ ಸಾಲಗಳು ತೀರಿಸುವಂತೆ ಆಗ್ಬೋದು, ಅಥವಾ ನೀವು ಕೊಟ್ಟ ಸಾಲದ ಹಣ ವಾಪಸ್ಸಾಗಿ ಬರುವಂಥದ್ದು. ಈ ರೀತಿ ಹಲವಾರು ಹಣಕಾಸಿಗೆ ಸಂಬಂಧಪಟ್ಟ ಉತ್ತಮ ಫಲ ಇದೆ. ಇನ್ನು ಬಂಧು ಬಾಂಧವರ ಜೊತೆ ಬಾಂಧವ್ಯ ಉತ್ತಮಗೊಳ್ಳುತ್ತೆ. ಗಂಡ ಹೆಂಡತಿ ಬಾಂಧವ್ಯದ ಬದಲಿಗೆ ದಾಂಪತ್ಯವೆಲ್ಲವೂ ಬಹಳ ಉತ್ತಮಗೊಳ್ಳುತ್ತೆ. ಜೊತೆಗೆ ಯಾರು ಈ ಒಂದು ವಿವಾಹ ಅಪೇಕ್ಷೆ ಇದ್ದವರು ವಿವಾಹ ಸಿದ್ಧಿ ಆಗುವಂಥದ್ದು, ವಿವಾಹ ಫಿಕ್ಸ್ ಆಗುವಂಥದ್ದು. ಇನ್ನು ಯಾರು ಪ್ರೇಮ ಪ್ರಕರಣದ ಲವ್ ಅಫೇರ್ಗಳಿದ್ರೆ ಲವ್ಗಳಿಗೆ ಆ ಲವ್ ಸಕ್ಸಸ್ ಆಗುವಂಥದ್ದು. ಇವೆಲ್ಲ ಬಹಳಷ್ಟು ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ವಿದ್ಯಾರ್ಥಿಗಳಿಗೂ ಬಹಳ ಉತ್ತಮ ಫಲ ಈ ತಿಂಗಳಲ್ಲಿ ಶುಕ್ರನು ಕೊಡಲಿದ್ದಾನೆ. ಇನ್ನು ಶನಿಯ ವಿಚಾರ ಗಮನಿಸಿದರೆ ಶನಿಯು ನಿಮಗೆ ಆತನು ಷಷ್ಠದಲ್ಲಿ ಉತ್ತಮ ಫಲವನ್ನು ಕೊಡುವ ಸ್ಥಾನದಲ್ಲಿ ಇದ್ದ, ಆದರೆ ಶನಿ ಮಹಾರಾಜರು ಈಗ ವಕ್ರಗತಿಯಲ್ಲಿರುವ ಕಾರಣ ಅವರಿಂದ ನಿಮಗೆ ಯಾವುದೇ ರೀತಿಯ ಉತ್ತಮ ಫಲಗಳಾಗಲಿ ಅಥವಾ ಕೆಟ್ಟ ಫಲಗಳಾಗಲಿ ನಿರೀಕ್ಷೆ ಮಾಡುವಂತಿಲ್ಲ. ಎಲ್ಲ ನ್ಯೂಟ್ರಲ್, ಅಂದರೆ ಅಲ್ಲಿ ಶನಿಗಳು ನಿಮಗೆ ಕೆಟ್ಟದ್ದು ಮಾಡೋದಿಲ್ಲ, ಅದು ತುಂಬ ಏನು ಒಳ್ಳೆಯದು ಕೊಡುವಂಥ ಸ್ಥಿತಿಯಲ್ಲೂ ಈಗ ಇರೋದಿಲ್ಲ. ಹಾಗಾಗಿ ಅದು ಶನಿಯ ಪ್ರಭಾವ ನಿಮ್ಮ ಮೇಲೆ ಅಷ್ಟೇನು ಅಡ್ಡ ಪರಿಣಾಮ ಬೀರೋದಿಲ್ಲ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ಕೇತು ಇಬ್ಬರು ನಿಮಗೆ ವಿರುದ್ಧವಾಗಿದ್ದಾರೆ. ಅಲ್ಲಿ ರಾಹು ನಿಮಗೆ ಸಪ್ತಮದಲ್ಲೂ ಕೇತು ನಿಮ್ಮ ಜನ್ಮರಾಶಿಯಲ್ಲಿದ್ದಾನೆ. ಹಾಗಾಗಿ ಆಗಲೇ ಒಂದು ಎಚ್ಚರಿಕೆಯಲ್ಲಿ ಟ್ಯಾಗ್ ಲೈನ್ನಲ್ಲಿದೆ, ಶತ್ರುಗಳ ಬಗ್ಗೆ, ಗುಪ್ತ ಶತ್ರುಗಳ ಬಗ್ಗೆ, ಶತ್ರುಗಳಿಗೆ ಎಚ್ಚರವನ್ನು ಗಮನಿಸಿಕೊಳ್ಳಿ, ಅನಾರೋಗ್ಯದ ಬಗ್ಗೆ ಗಮನಿಸಿಕೊಳ್ಳಿ, ಅವಮಾನದ ಬಗ್ಗೆ ಗಮನಿಸಿಕೊಳ್ಳಿ. ಯಾಕಂದರೆ ಅಲ್ಲಿ ನಿಮಗೆ ಜನ್ಮದಲ್ಲೇ ಇರುವಂಥ ಕೇತುವು ಆರೋಗ್ಯದ ಮೇಲೆ ಮತ್ತಷ್ಟು ಏಟನ್ನು ಕೊಡ್ತಾನೆ. ಹಾಗಾಗಿ ಕನ್ಯಾ ರಾಶಿಯವರು ವಿಶೇಷವಾಗಿ ಈ ಒಂದು ಮೂರು ನಾಲ್ಕು ಗ್ರಹಗಳು ನಿಮಗೆ ಈಗ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವ ಕಾರಣ ಅಕ್ಟೋಬರ್ನಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಬೇಕು. ದೀರ್ಘಕಾಲದಿಂದ ಸಮಸ್ಯೆ ನಿರಾಕರಣೆ ಮಾಡಬೇಡಿ. ಕಾಲಕಾಲಕ್ಕೆ ವೈದ್ಯಕೀಯ ತಪಾಸಣೆ ಚೆಕಪ್ ಮಾಡಿಕೊಳ್ಳಿ, ಅಥವಾ ಮೆಡಿಸಿನನ್ನು ಚೇಂಜ್ ಮಾಡಬೇಕು. ನೀವಷ್ಟೇ ನಿಮ್ಮಷ್ಟಕ್ಕೆ ಚೇಂಜ್ ಮಾಡಿಕೊಳ್ಳಿ, ಸ್ವಯಂ ವೈದ್ಯ ಮಾಡಲಿಕ್ಕೆ ಹೋಗಬೇಡಿ. ವೈದ್ಯರ ಒಂದು ಸಲಹೆ ಇದನ್ನ ಸೂಚನೆಯನ್ನು ಪಡೆದುಕೊಳ್ಳಿ. ಜೊತೆಗೆ ಅದು ಸಮಸ್ಯೆ ಗಂಭೀರ ಇರಲಿ ಅಥವಾ ಸಣ್ಣದಿರಲಿ, ಅದಕ್ಕೆ ಸೂಕ್ತವಾದ ಸಮಯದಲ್ಲಿ ನೀವು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಜೊತೆಗೆ ಅಪರಿಚಿತ ಸ್ಥಳಗಳಿಗೆ, ಅಪರಿಚಿತ ಜಾಗಗಳಿಗೆ ದೂರ ಪ್ರಯಾಣ ಮಾಡುವ, ಒಬ್ಬೊಬ್ಬರೇ ಹೋಗುವಂಥದ್ದಾಗಲಿ ಅದನ್ನು ಮಾಡೋದ್ರಿಂದ ಅದು ನಿಮ್ಮ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುವಂಥದ್ದು. ಜೊತೆಗೆ ಈ ರಾತ್ರಿ ಕಾಲದಲ್ಲಿ ಏನಾದರೂ ರಿಸ್ಕ್ ತೆಗೆದುಕೊಳ್ಳುವಂಥ ಕೆಲಸ ಇತ್ಯಾದಿಗಳನ್ನು ಮಾಡಲಿಕ್ಕೆ ಅಷ್ಟು ಹೋಗುವಂಥದ್ದು ಒಳ್ಳೆಯದಲ್ಲ. ಹಾಗಾಗಿ ರಾಹು ಕೇತುಗಳು ಸಹ ನಿಮಗೆ ವಿರುದ್ಧವಾಗಿರ್ತಾರೆ. ಅವರು ನಿಮಗೆ ಅವಮಾನಕರ ಘಟನೆ ಮಾಡೋದು, ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಜೊತೆಗೆ ಕೆಲವೊಂದು ಸಾರಿ ನಿಮಗೆ ಗುಪ್ತ ಶತ್ರುಗಳ ಮೂಲಕ ನಿಮಗೆ ಏನಾದರೂ ಕಷ್ಟ ನಷ್ಟಗಳನ್ನು ತಂದೊಡ್ಡುವ ಸ್ಥಾನದಲ್ಲಿ ಇರ್ತಾರೆ. ಅವೆಲ್ಲ ಈ ರಾಹು ಕೇತುಗಳ ವಿಚಾರ ಆಯಿತು. ಹಾಗಾಗಿ ಈ ನವಗ್ರಹಗಳ ಪೈಕಿ ಎಂಟು ಗ್ರಹಗಳು ನಿಮಗೆ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅದನ್ನು ನಾನು ಸಂಕ್ಷಿಪ್ತವಾದ ಚಿತ್ರವನ್ನು ಕೊಟ್ಟಿದ್ದೇನೆ. ಇನ್ನು ಈಗ ಅದಕ್ಕಿಂತಲೂ ಪ್ರಮುಖವಾಗಿ ಪ್ರತಿದಿನವೂ ನಮ್ಮ ಮೇಲೆ ಪರಿಣಾಮ ಬೀರುವಂಥ ನೇರವಾದ ಸಂಬಂಧ ಇರುವಂಥ ಒಂದು ಹತ್ತಿರವಾದ ಗ್ರಹ ಅಂದರೆ ಆಕಾಶಕಾಯ ಚಂದ್ರನಾಗಿದ್ದಾನೆ. ಆ ಚಂದ್ರನ ಪ್ರಭಾವದ ಮೇಲೆ ನಿಮ್ಮ ಆಯಾ ದಿನಾಂಕಗಳಿಗೆ ಆಗುವಂಥ ಪ್ರಭಾವವನ್ನು ಗಮನಿಸಿಕೊಳ್ಳಿ. ಅಕ್ಟೋಬರ್ನಲ್ಲಿ ಆ ಡೇಟ್ಗಳಿಗೆ ಅನುಗುಣವಾಗಿ ಯಾವ ದಿನ ಚಂದ್ರ ಅನುಗ್ರಹ ಇದೆ, ಯಾವ ದಿನ ಚಂದ್ರನ ಸ್ವಲ್ಪ ವಿರುದ್ಧವಾಗಿದೆ ಅದನ್ನು ಗಮನದಲ್ಲಿಟ್ಟುಕೊಂಡು ಆ ಫಲವನ್ನು ಗಮನಿಸಿಕೊಳ್ಳಿ. ಅಕ್ಟೋಬರ್ ಒಂದು ಆ ನಿಮಗೆ ಚಂದ್ರ ನಿಮಗೆ ವ್ಯಯಸ್ಥಾನದಲ್ಲಿದ್ದಾನೆ. ಹಾಗಾಗಿ ಆ ದಿನ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳು, ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಮನಸ್ಸಿಗೆ ದುಃಖ ಆಗುವಂಥ, ಬೇಜಾರಾಗುವಂಥ ಘಟನೆ ಅಕ್ಟೋಬರ್ ಒಂದರಂದು ಜರಗಬಹುದು. ಆ ಬಗ್ಗೆ ಎಚ್ಚರ ಬೇಕು. ಹಣಕಾಸು, ಆರೋಗ್ಯ, ಮನಸ್ಥಿತಿ ಮೂರರ ಬೇಕು. ತನು ಮನ ಧನದ ಎಚ್ಚರಿಕೆ ಬೇಕಾಗುತ್ತೆ ಹನ್ನೆರಡರಂತ ಈ ಅಕ್ಟೋಬರ್ ಒಂದರಂದು. ಇನ್ನು ಅಕ್ಟೋಬರ್ ಎರಡು ಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಆ ದಿನ ಆತನು ನಿಮ್ಮ ಚಂದ್ರನು ನಿಮ್ಮ ಜನ್ಮ ರಾಶಿಗೆ ಬರ್ತಾನೆ. ಕನ್ಯಾ ರಾಶಿಯಲ್ಲಿ ಬರುವಂಥ ಚಂದ್ರನು ನಿಮಗೆ ಆರೋಗ್ಯವನ್ನು, ಯಶವನ್ನು, ಲಾಭವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಹಾಗಾಗಿ ಪ್ರಮುಖವಾದ ಈ ಅಕ್ಟೋಬರ್ ತಿಂಗಳಲ್ಲಿ ಬರುವಂಥ ಮೊದಮೊದಲ ದಿನಕ್ಕೆ ಅಂದರೆ ಫಸ್ಟ್ಗೆ ಬರುವಂಥ ದಿನಗಳನ್ನು ಬೇಗ ಬೇಗನೆ ನಿಮ್ಮ ಒಂದು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಆಯ್ಕೆ ಮಾಡ್ಕೊಂಡು ಮಾಡಿಕೊಳ್ಳಿ. ಈಗ ಚಂದ್ರನ ಬಲ ಇರುವಂಥ ದಿನಕ್ಕನ್ನು ನಿಮ್ಮ ಹೆಚ್ಚಿನ ಒಂದು ಶುಭ ಕಾರ್ಯಗಳಿಗೆ ಅಥವಾ ಇನ್ನಿತರ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಅಕ್ಟೋಬರ್ ಎರಡು ಮೂರನ್ನು ಬಳಸಿಕೊಳ್ಳಿ. ಅಕ್ಟೋಬರ್ ನಾಲ್ಕು ಐದು ಆರು ನಾಲ್ಕು ಐದು ಆರಲ್ಲಿ ನಿಮಗೆ ಅಷ್ಟೇನು ಉತ್ತಮ ಫಲ ಇಲ್ಲ. ಈ ಮೂರು ದಿನಗಳು ನಿಮಗೆ ವಿರುದ್ಧವಾದ ಪರಿಣಾಮ ಆಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಬರ್ಬೋದು, ಹಣಕಾಸಿನ ಕೊರತೆ ಎದುರಾಗ್ಬೋದು, ಅಂದುಕೊಂಡ ಕೆಲಸಗಳು ವಿಘ್ನಗಳು ಬರ್ಬೋದು. ಜೊತೆಗೆ ನಿಮ್ಮ ಬಂಧುಗಳು, ಮಿತ್ರರು ನಿಮಗೆ ವಿರೋಧ ಮಾಡುವಂಥದ್ದು, ಈ ರೀತಿ ಅನೇಕ ರೀತಿಯ ಅಡ್ಡ ಪರಿಣಾಮಗಳು, ಸೈಡ್ ಎಫೆಕ್ಟ್ಗಳು ನಿಮಗೆ ತೊಂದರೆ ಮಾಡ್ಬೋದು. ಇನ್ನು ವೃತ್ತಿ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ಕಿರುಕುಳ, ಒತ್ತಡಗಳು ಹೆಚ್ಚಳ ಆಗ್ಬೋದು. ಹಾಗಾಗಿ ಸ್ವಲ್ಪ ನೀವು ತಾಳ್ಮೆಯನ್ನು ಕಾಯ್ಕೊಳ್ಬೇಕು, ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು, ಹಣಕಾಸಿನ ನಷ್ಟ ಕಷ್ಟ ಬಗ್ಗೆ ಎಚ್ಚರ ಬೇಕು ನಾಲ್ಕು ಐದು ಆರರಲ್ಲಿ. ಇನ್ನು ಏಳು ಎಂಟನೇ ತಾರೀಕು ಅಕ್ಟೋಬರ್ ಏಳು ಎಂಟು ಬಹಳ ಉತ್ತಮವಾದ ದಿನ. ಎರಡು ದಿನಗಳಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯ ಇದೆ, ಲಾಭ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನಾಗಲವೇ.
ಅನಿರೀಕ್ಷಿತವಾಗಿ ಲಾಭ ಆಗುವಂಥದ್ದು, ಆಕಸ್ಮಿಕ ಧನಲಾಭ ಆಗುವಂಥ ಯೋಗ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಹೆಚ್ಚಿನ ಮುನ್ನಡೆ, ಕೈಗಾರಿಕೆ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ, ಹೈನೋದ್ಯಮ ಮುಂತಾದ ತೋಟಗಾರಿಕೆ ನಡೆಸುವವರಿಗೆ ಅವರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ ಬರುವಂಥದ್ದು, ಅಥವಾ ನಿಮ್ಮ ಉದ್ಯಮವನ್ನು ಈಗ ಇನ್ನಿತರ ವಿಸ್ತರಣೆ ಅಥವಾ ಎಕ್ಸ್ಪಾನ್ಷನ್ ಮಾಡುವಂಥ ಅವಕಾಶ, ಈ ರೀತಿ ಹಲವಾರು ಶುಭಫಲಗಳು ಏಳು ಎಂಟರಂದು ಕನ್ಯಾ ರಾಶಿಯವರಿಗೆ ಒದಗಿ ಬರುತ್ತೆ. ಆ ಬಳಿಕ ಅಕ್ಟೋಬರ್ ಒಂಬತ್ತು ಹತ್ತು ಅಷ್ಟೇನು ಉತ್ತಮವಾಗಿಲ್ಲ. ಒಂಬತ್ತು ಹತ್ತರಲ್ಲಿ ಚಂದ್ರ ನಿಮಗೆ ಚತುರ್ಥದಲ್ಲಿ ಇರುವಂಥ ಕಾರಣ ಅಲ್ಲಿ ನಿಮಗೆ ಬಂಧು ಬಾಂಧವರ ಜೊತೆಗೆ ವಿರುದ್ಧ ಫಲಗಳಾಗುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಜೊತೆಗೆ ಅನೇಕ ರೀತಿಯ ನಿಮಗೆ ಅಪ್ರಿಯವಾದ ಘಟನೆಗಳಾಗುವಂಥದ್ದು, ಜೊತೆಗೆ ಹಣಕಾಸಿನ ನಿಮಗೆ ನಷ್ಟ ಅಥವಾ ಹಣಕಾಸು ನಿಮ್ಮನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತು, ನಡವಳಿಕೆ ಮತ್ತು ಹಣಕಾಸಿನ ಬಗ್ಗೆ ಒಂಬತ್ತು ಹತ್ತರಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಹನ್ನೊಂದು ಹನ್ನೆರಡು ಹದಿಮೂರು ಅಲ್ಲಿ ಸಾಧಾರಣ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಅಲ್ಲಿ ನಿಮಗೆ ಆರೋಗ್ಯದ ಬಗ್ಗೆ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಈ ನಿಮ್ಮ ರಿಲೇಷನ್ಶಿಪ್ಪು ಕಿರಿಯರ ಜೊತೆಗೆ ಬಾಂಧವ್ಯ ಒಂದು ಸ್ವಲ್ಪ ಹಳದಗೆಡಬೋದು, ಕಿರಿಯರಿಂದ ನಿಮಗೆ ಅವಮಾನಕರ ಘಟನೆ ಆಗ್ಬೋದು. ಜೊತೆಗೆ ಸರ್ಕಾರದ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಹಿನ್ನಡೆ ಆಗೋದು, ಅಥವಾ ಸರ್ಕಾರದ ಇಲಾಖೆಯಲ್ಲಿ ನಿಮಗೆ ಏನಾದರೂ ನೋಟಿಸ್ಗಳು ಅಥವಾ ಇನ್ನಿತರ ನಿಮ್ಮ ಮೇಲೆ ಕೇಸುಗಳು, ಆರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ ನೀವು ಮಾತಿನ ವಿಚಾರ, ನಡವಳಿಕೆ ವಿಚಾರ ಜೊತೆಗೆ ಸಾರ್ವಜನಿಕ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಏನಾದರೂ ದಾಖಲೆಗಳ ವಿಚಾರ ಸ್ವಲ್ಪ ಮುನ್ನೆಚ್ಚರಿಕೆಯಿಂದ ಇರಬೇಕಾಗತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು ಅಕ್ಟೋಬರ್ ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಷಷ್ಠದಲ್ಲಿ ಅಥವಾ ಆರನೇ ಸ್ಥಾನದಲ್ಲಿ ಬರುವಂಥ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಇಷ್ಟವನ್ನು ಕೊಡ್ತಾನೆ. ಅಧಿಕಾರ ಸಿಗುವಂಥದ್ದು, ಜೊತೆಗೆ ಇನ್ನು ಕೆಲವರಿಗೆ ಬಡ್ತಿ ಆಗುವಂಥದ್ದು, ಕೆಲವರಿಗೆ ಪ್ರಮೋಷನ್ ಸಿಗುವಂಥದ್ದು, ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಬೇಗನೆ ಆಗುವಂಥದ್ದು, ಶತ್ರುಗಳು ಸಹ ನಿಮಗೆ ಮಿತ್ರರಾಗುವಂಥ ಅವಕಾಶ, ಅಥವಾ ಹಿಂದೆ ನಿಮ್ಮಿಂದ ನಿಷ್ಠುರ ಮಾಡಿಕೊಂಡು ದೂರ ಹೋದವರು ಈಗ ನಿಮಗೆ ಆಕಸ್ಮಿಕವಾಗಿ ಅವರಾಗೆ ನಿಮ್ಮನ್ನು ಒಂದು ಮೈತ್ರಿಯನ್ನು ಮಾಡುವಂಥ ಅವಕಾಶ, ಜೊತೆಗೆ ಬಂಧು ಬಾಂಧವರಲ್ಲಿ ಉತ್ತಮ ಬಾಂಧವ್ಯ ಬರುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಈ ರೀತಿ ಹದಿನಾಲ್ಕು ಹದಿನೈದು ಬಹಳ ಉತ್ತಮವಾದ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹದಿನಾರು ಹದಿನೇಳು ಹದಿನಾರು ಹದಿನೇಳನೇ ತಾರೀಕು ಅಕ್ಟೋಬರ್ನಲ್ಲಿ ನಿಮಗೆ ಇನ್ನಷ್ಟು ಶುಭ ಫಲವನ್ನು ಕೊಡಲಿದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಅನೇಕ ರೀತಿಯ ಸಾಮಗ್ರಿಗಳನ್ನು ಅಥವಾ ಯಂತ್ರ ವಾಹನ ಕೊಳ್ಳುವಂಥ ಅವಕಾಶ, ಅನೇಕ ರೀತಿಯ ಸುಪ್ರಸಿದ್ಧ ಸ್ಥಳಗಳನ್ನು ಸಂದರ್ಶಿಸುವಂಥ ಅವಕಾಶ, ಪ್ರಯಾಣ ಪ್ರವಾಸದಲ್ಲಿ ನಿಮಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಅಪ್ರಿಯವಾದ ಪ್ರಿಯವಾದ ಯಾವುದೇ ಒಂದು ವ್ಯಕ್ತಿಗಳ ಭೇಟಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು ಹದಿನಾರು ಹದಿನೇಳರಂದು ಕನ್ಯಾ ರಾಶಿಯವರು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮವಾಗಿಲ್ಲ. ಹದಿನೆಂಟು ಹತ್ತೊಂಬತ್ತರಲ್ಲಿ ಅಷ್ಟಮದಲ್ಲಿರುವಂತಹ ಚಂದ್ರನು ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರ್ಬೋದು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಆಗ ಹೆಚ್ಚಳ ಆಗ್ಬೋದು. ಜೊತೆಗೆ ಇದ್ದಂಥ ಯಾವುದಾದ್ರು ಹೊಸ ನೋವುಗಳಿಗೆ ಅದರೊಟ್ಟಿಗೆ ಕಾಣಿಸ್ಕೊಳ್ಳೋದು, ಅಥವಾ ಹವಾಮಾನ ನೀರಿನಿಂದ ಆಗುವಂಥ ಈ ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಸಹ ಆ ದಿನ ನಿಮ್ಗೆ ಹದ್ ಎಂಟು ಈ ಹದಿನೆಂಟು ಹತ್ತೊಂಬತ್ತು ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆರೋಗ್ಯದ ಬಗ್ಗೆ ಕಾಳಜಿ, ಜೊತೆಗೆ ಹಣಕಾಸಿನ ಬಗ್ಗೆ ಸಹ ಎಚ್ಚರಿಕೆ ಬೇಕಾಗುತ್ತೆ ಹದಿನೆಂಟು ಹತ್ತೊಂಬತ್ತರಲ್ಲಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಅಕ್ಟೋಬರ್ ಇಪ್ಪತ್ತು ಇಪ್ಪತ್ತೊಂದು ಅದು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಈ ಎರಡು ದಿನಗಳಲ್ಲಿ ಖರ್ಚು ವೆಚ್ಚ ಹೆಚ್ಚಾಗುತ್ತೆ. ಅನಿರೀಕ್ಷಿತ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಬರುವುದು ಅಥವಾ ಅನವಶ್ಯಕ ಖರ್ಚುಗಳು ಈಗ ಹೆಚ್ಚಳ ಆಗುವಂಥದ್ದು. ಜೊತೆಗೆ ಹಣದ ಕೊರತೆಯಿಂದ ಮನಸ್ಸಿಗೆ ಚಿಂತೆ ಆಗುವಂಥದ್ದು ಅಥವಾ ಸಾಲದ ಬಾಧೆಗಳು ಕಾಡುವಂಥದ್ದು, ಸಾಲಗಾರರು ನಿಮ್ಮನೆಗೆ ಕಾಟ ಕೊಡುವಂಥದ್ದು ಇತ್ಯಾದಿ ಅಪ್ರಿಯವಾದ ಘಟನೆಗಳು ಜರುಗುವುದು. ಮತ್ತು ಮನಸ್ಸಿಗೆ ದುಃಖ ಅಥವಾ ಬೇಜಾರಾಗುವಂಥ ಘಟನೆ ಮನೆಯಲ್ಲಿಯೂ ಅಥವಾ ನಿಮ್ಮ ಒಂದು ವೃತ್ತಿ ಜಾಗದಲ್ಲೂ ಜರುಗುವಂಥ ಒಂದು ಅಂಥ ಒಂದು ಬಿಟ್ಟರ್ ಇನ್ಸಿಡೆನ್ಸ್ ಅಂತ ಹೇಳೋದು, ಅಂದರೆ ಕಹಿ ಘಟನೆಗಳು ಜರುಗುವಂಥ ಸಾಧ್ಯತೆ ಇರುತ್ತೆ ಇಪ್ಪತ್ತು ಇಪ್ಪತ್ತೊಂದರಂದು.
ಇನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರು ಪರವಾಗಿಲ್ಲ, ಬಹಳ ಉತ್ತಮ ದಿನ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕರ್ಮಸ್ಥಾನದ ಚಂದ್ರನು ನಿಮಗೆ ಮತ್ತೊಮ್ಮೆ ಲಾಭವನ್ನು ಜಯವನ್ನು ಕೊಡ್ತಾನೆ, ಇಷ್ಟಾರ್ಥವನ್ನು ಕೊಡ್ತಾನೆ. ಜೊತೆಗೆ ವ್ಯಾಪಾರ ವೃತ್ತಿ ಉದ್ಯೋಗದವರಿಗೆ ಅಭಿವೃದ್ಧಿ ಆಗುತ್ತೆ. ಹೊಸ ಆರಂಭ ಮಾಡೋಕ್ಕೆ, ಸ್ಟಾರ್ಟಪ್ ಮಾಡೋಕ್ಕೆ ಅವಕಾಶಗಳು ಸಿಗುತ್ತೆ. ಅದು ಈಗಾಗಲೇ ನಡೆಸುವಂಥ ವ್ಯಾಪಾರ ವೃತ್ತಿ ಉದ್ಯಮದಲ್ಲಿ ಅನೇಕ ರೀತಿಯ ಶುಭಫಲಗಳಾಗ್ತವೆ. ಜೊತೆಗೆ ಈ ಯಾರ್ಯಾರು ಕನ್ಯಾ ರಾಶಿ ಇರ್ತಾರೆ ಅಂಥವರ ಮಕ್ಕಳಿಗೆ ಈಗ ಒಂದು ಹೆಚ್ಚಿನ ಒಂದು ಏಳಿಗೆ ಆಗುವಂಥದ್ದು, ಅಥವಾ ಮಕ್ಕಳಿಗೆ ವಿದ್ಯೆಯಲ್ಲೋ ಅಥವಾ ಅವರ ಒಂದು ಉದ್ಯೋಗದಲ್ಲೋ ಹೆಚ್ಚಿನ ಒಂದು ಅಭಿವೃದ್ಧಿ ಆಗುವಂಥ ಸುಖ ಶುಭ ವಾರ್ತೆಗಳನ್ನು ಕೇಳುವಂಥ ಅವಕಾಶ ಇರುತ್ತೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಹ ನಿಮ್ಮ ಉತ್ತಮ ಉತ್ತಮ ದಿನ. ಆ ದಿನ ಚಂದ್ರನು ಲಾಭಸ್ಥಾನದಲ್ಲಿರ್ತಾನೆ. ಲಾಭಸ್ಥಾನದಲ್ಲಿರುವ ಚಂದ್ರನಿಂದಾಗಿ ನಿಮಗೆ ಅನಿರೀಕ್ಷಿತ ಧನಾಗಮ ಆಗುವಂಥದ್ದು, ವ್ಯಾಪಾರ ವೃತ್ತಿಯವರಿಗೆ ಅನಿರೀಕ್ಷಿತ ಲಾಭ ಆಗುವಂಥದ್ದು. ಜೊತೆಗೆ ಆಕಸ್ಮಿಕವಾಗಿ ಕೆಲವರಿಗೆ ಬೇರೆ ಬೇರೆ ವಿಚಾರಗಳ ಮೂಲಕ ಲಾಭಗಳಾಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುತ್ತೆ. ಜೊತೆಗೆ ಕೆಲವರಿಗೆ ಈ ಪ್ರಮೋಷನು, ಬಡ್ತಿನೋ, ಇನ್ಕ್ರಿಮೆಂಟು ಇವೆಲ್ಲ ಸಿಗುವಂಥದ್ದು, ಅನೇಕ ರೀತಿಯ ಶುಭ ಲಾಭಗಳಾಗುವಂಥ ಶುಭ ದಿನ ಆಗಿರುತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದು. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಮೂರು ದಿನಗಳು ಆತನ ಚಂದ್ರನು ನಿಮಗೆ ದ ವ್ಯಯಸ್ಥಾನದಲ್ಲಿ ಅಂದರೆ ಹನ್ನೆರಡನೇ ಸ್ಥಾನದಲ್ಲಿರುವಂಥ ಚಂದ್ರನಿಂದಾಗಿ ನಿಮಗೆ ಕೆಲವೊಮ್ಮೆ ಕಷ್ಟ ನಷ್ಟಗಳಾಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಇದು ನಷ್ಟಗಳಾಗುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆ, ಮನಸ್ಸು ವಿಕ್ಷಿಪ್ತತೆ ಆಗುವಂಥದ್ದು, ಜೊತೆಗೆ ಈ ಬಂಧು ಬಾಂಧವರಲ್ಲಿ ಬಾಂಧವ್ಯ ಹದಗೆಡುವಂಥದ್ದು, ಈ ರೀತಿ ಅನೇಕ ರೀತಿಯ ನಿಮ್ಮ ವೃತ್ತಿ ವ್ಯಾಪಾರ ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಏರುಪೇರುಗಳಾಗುವಂಥ ಸಾಧ್ಯತೆ ಈ ಮೂರು ದಿನಗಳಲ್ಲಿ ಕಂಡುಬರುತ್ತೆ. ಮೂರು ದಿನಗಳು ಸ್ವಲ್ಪ ಮಾತು, ನಡವಳಿಕೆ, ಹಣಕಾಸು, ಆರೋಗ್ಯ ಎಲ್ಲರ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸಬೇಕಾಗುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಉತ್ತಮ ದಿನ. ಮತ್ತೊಮ್ಮೆ ಚಂದ್ರ ನಿಮಗೆ ಜನ್ಮಸ್ಥಾನಕ್ಕೆ ಜನ್ಮರಾಶಿಗೆ ಬರ್ತಾ ಇದ್ದಾನೆ. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಣಕಾಸಿನ ಹರಿವು ಉತ್ತಮ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ನಿಮಗೆ ಹೆಚ್ಚಿನ ಮುನ್ನಡೆ, ಹೊಸದರ ಆರಂಭಿಕ ಅವಕಾಶಗಳು ಬರುವಂಥದ್ದು. ಇನ್ನು ಬಂಧುಗಳಿಂದ ರಿಲೇಷನ್ ಅವರಿಂದ ನಿಮಗೆ ಏನಾದರೂ ಉತ್ತಮವಾದ ಸಂದೇಶಗಳು ಬರುವಂಥದ್ದು ಅಥವಾ ಅವರು ನಿಮಗೆ ಸಹಾಯ ಆಗುವಂಥದ್ದು, ಉತ್ತಮವಾದ ಭೋಜನ ಸೇವೆಯಂಥ ಅವಕಾಶ. ಹಾಗಾಗಿ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತು ಬಹಳ ಶುಭ ದಿನ ಆಗಿರುತ್ತೆ. ಇನ್ನು ಕೊನೆಯ ದಿನ ಅಕ್ಟೋಬರ್ ಮೂವತ್ತೊಂದು ಮತ್ತೊಮ್ಮೆ ನಿಮಗೆ ಸ್ವಲ್ಪ ಅಲ್ಲಿ ಸಂಕಷ್ಟದ ದಿನ ಆಗಿರುತ್ತೆ. ಆರೋಗ್ಯ ಸಮಸ್ಯೆ, ಹಣಕಾಸಿನ ಹರಿವು ನಿಧನ ಆಗುವಂಥದ್ದು, ಏನಾದರೂ ನಿಮ್ಮ ಮೇಲೆ ವೈಯಕ್ತಿಕ ಆರೋಪ ಬರುವಂಥದ್ದು, ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಈ ಮೂವತ್ತೊಂದರಂದು ಅಕ್ಟೋಬರ್ ಮೂವತ್ತೊಂದು ಜರುಗಬಹುದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ಶೀಘ್ರಗಾಮಿಯಾದ ಚಂದ್ರ ನಿಮಗೆ ಯಾವ ರೀತಿ ಯಾವ್ಯಾವ ದಿನಗಳು ಯಾವ ರೀತಿ ಫಲವನ್ನು ಕೊಡ್ತಾರೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ವಿವರಗಳನ್ನು ಆಯಾ ಡೇಟ್ಗಳಿಗೆ ನೋಡಿ ಹೇಳಿದ್ದೇನೆ. ಅದ ಅಂತ ಹೇಳಿದ ಡೇಟ್ಗಳನ್ನು ಗಮನಿಸಿಕೊಂಡು ಚಂದ್ರನ ಬಲ ಇರುವಂಥ ದಿನಾಂಕಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಅಲ್ಲಿ ಎಚ್ಚರಿಕೆ ಇರುವ ದಿನಗಳು ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಒಟ್ಟಾರೆಯಾಗಿ ಒಂಬತ್ತು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಚಿತ್ರಣ ವಿಶ್ಲೇಷಣೆ ಮಾಡಿದ್ದೇನೆ. ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣನ ಅಥವಾ ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಯಾಕಂದರೆ ತಿಂಗಳ ಪೂರ್ತಿ ನಿಮಗೆ ನಿರಂತರವಾಗಿ ಈ ಸಪೋರ್ಟ್ ಮಾಡುವಂಥ ಅಂದರೆ ಹೆಚ್ಚು ಬಲ ಕೊಡುವಂಥ ಗ್ರಹ ಅಂದರೆ ಆತ ಈ ಶುಕ್ರ ಗ್ರಹ ಮಾತ್ರ ಆಗಿರುತ್ತೆ. ಹಾಗಾಗಿ ಶುಕ್ರ ಗ್ರಹದ ಬಣ್ಣವಾದ ವೈಟ್ ಬಣ್ಣ ಮತ್ತು ಸಂಖ್ಯೆ ಆರನ್ನು ತಿಂಗಳ ಪೂರ್ತಿ ನಿರಂತರವಾಗಿ ಬಳಸ್ಕೊಳ್ಳಿ. ಇನ್ನು ನಿಮಗೆ ಗುರುವಿನ ಬಲ ಈ ತಿಂಗಳ ಒಂಬತ್ತರವರೆಗೆ ಅಷ್ಟೇ ಇರುತ್ತೆ. ಹಾಗಾಗಿ ಎಲ್ಲೋ ಅಥವಾ ಹಳದಿ ಬಣ್ಣನ ಜೊತೆ ಸಂಖ್ಯೆ ಮೂರನ್ನು ನೀವು ಒಂಬತ್ತರ ಒಳಗೆ ಅಷ್ಟೇ ಬಳಸ್ಕೊಳ್ಳಿ. ಆ ಬಳಿಕ ಅಲ್ಲಿ ವಕ್ರಗತಿ ಹೋಗ್ತಾ ಗುರುವಿಂದ ನಿಮಗೆ ಅಷ್ಟೇನು ಲಾಭಗಳು ಇರುವುದಿಲ್ಲ. ಹಾಗೆ ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ಒಂಬತ್ತರವರೆಗೆ ಬಳಸ್ಕೊಳ್ಳಿ. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನಿಗೆ ಸಂಬಂಧಪಟ್ಟ ಬಣ್ಣ ಜೊತೆಗೆ ಸಂಖ್ಯೆ ಐದು, ಗ್ರೀನ್ ಅಥವಾ ಹಸಿರು ಬಣ್ಣ, ಸಂಖ್ಯೆ ಐದು ನಂಬರ್ ಫೈವನ್ನು ನೀವು ಈ ಅಕ್ಟೋಬರ್ ಹನ್ನೆರಡರಿಂದ ಬಳಸ್ಕೊಳ್ಳಿ. ಯಾಕಂದರೆ ಹನ್ನೊಂದರವರೆಗೆ ಬುಧನ ನಿಮಗೆ ಪೂರಕವಾಗಿರೋದಿಲ್ಲ, ಹನ್ನೆರಡರಿಂದ ಬುಧನ ನಿಮಗೆ ತುಂಬ ಅದೃಷ್ಟಶಾಲಿಯಾಗಿರ್ತಾನೆ. ಹಾಗಾಗಿ ಈ ಅಕ್ಟೋಬರ್ ಹನ್ನೆರಡರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಐದನ್ನು ಬಳಸ್ಕೊಳ್ಳಿ. ಇನ್ನು ರೆಡ್ ಅಥವಾ ಕೆಂಪು ಬಣ್ಣ, ಇದು ಮಂಗಳನಿಗೆ ಸಂಬಂಧಪಟ್ಟದ್ದು. ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ ಒಂಬತ್ತು, ನಂಬರ್ ನೈನ್, ಇದನ್ನು ಈ ಅಕ್ಟೋಬರ್ ಇಪ್ಪತ್ತರಿಂದ ಬಳಸ್ಕೊಳ್ಬೋದಾಗಿದೆ. ಆ ಇಪ್ಪತ್ತನೇ ತಾರೀಕಿನ ನಿಮಗೆ ಮಂಗಳನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಅಲ್ಲಿಂದ ನೀವು ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ ನೈನ್ ಅಲ್ಲಿವರೆಗೆ ಉಪಯೋಗಿಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಯಾವ ರೀತಿ ಗ್ರಹ ಬೆಂಬಲಗಳಿಗೆ ಅನುಸಾರ ಹೇಳುವಂಥ ಬಣ್ಣ ಮತ್ತು ಸಂಖ್ಯೆಗಳನ್ನು ಹೇಳಿದ್ದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಗ್ರಹ ದೋಷಗಳ ನಿವಾರಣೆಗೆ ಏನು ಮಾಡ್ಬೋದು? ಉದಾಹರಣೆಗೆ ನಿಮಗೆ ರವಿ ತಿಂಗಳು ಪೂರ್ತಿ ವಿರುದ್ಧವಾಗಿದ್ದಾನೆ, ಶನಿ ಮಹಾರಾಜರು ವಕ್ರಗತಿಯಲ್ಲಿರೋ ಕಾರಣ ಅವ್ರು ನಿಮಗೆ ಅಷ್ಟೇನು ಸಹಾಯ ಮಾಡೋದಿಲ್ಲ. ರಾಹು ಕೇತುಗಳು ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇರ್ತಾರೆ. ಗುರುವಿನ ಬಲ ನಿಮಗೆ ಅಲ್ಲಿ ಒಂಬತ್ತನೇ ತಾರೀಕು ಕಡಿಮೆ ಆಗುತ್ತೆ. ಇವಕ್ಕೆಲ್ಲ ಏನು ಮಾಡ್ಬೋದು ಅನ್ನೋದರೆ ವಿಶೇಷವಾಗಿ ಸರಳವಾದ ಭಕ್ತಿ ಮಾರ್ಗನ ಒಂದು ಸರಳವಾದ ಪರಿಹಾರ. ಅಲ್ಲಿ ಶ್ರೀ ಗಣೇಶನ ಭಕ್ತಿ ಮಾಡಿ, ಶ್ರೀ ಶಿವ ಅಥವಾ ಈಶ್ವರನ ಭಕ್ತಿ ಮಾಡಿದ್ರೆ ನಿಮಗೆ ಗುರು ಆಗೋದು ತೊಂದರೆಗಳು ನಿವಾರಣೆ ಆಗುತ್ತೆ. ಗುರು ದತ್ತಾತ್ರೇಯನ ಭಕ್ತಿ ಮಾಡೋದು, ಗುರು ರಾಘವೇಂದ್ರನೋ ಅಥವಾ ಶಿರಡಿ ಸಾಹೇಬ ನಿಮಗೆ ಇಷ್ಟವಾದಂಥ ಗುರುವಿನ ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಅಥವಾ ದಕ್ಷಿಣಾಮೂರ್ತಿ ಗುರುವನ್ನು ಗುರು ಅಕ್ಷ ಸ್ಥಾನದಲ್ಲಿ ಪೂಜೆ ಮಾಡ್ಬೋದು. ನವಗ್ರಹಗಳ ಸ್ತೋತ್ರ ಭಕ್ತಿ ಮಾಡಿ ಪಠನೆ ಮಾಡ್ಬೋದು. ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ ಹೇಳ್ಬೋದು. ಅದೇ ರೀತಿ ಈ ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡುವಂಥದ್ದು. ಆ ರೀತಿ ನವರಾತ್ರಿ ಪರ್ವಕಾಲದಲ್ಲಿ ಯಾವುದೇ ಅಮ್ಮನವರು ಅಥವಾ ದೇವಿಯ ಸ್ವರೂಪವನ್ನು ನೀವು ಒಂಬತ್ತು ದಿನಗಳು ಭಕ್ತಿ ಮಾಡೋದು. ನವರಾತ್ರಿಯಲ್ಲಿ ನವ ಒಂಬತ್ತು ದಿನಗಳ ವ್ರತ ನಿಯಮವನ್ನು ಯಾರಿಗೆ ಸಾಧ್ಯ ಅಂಥವರು ವ್ರತ ನಿಯಮವನ್ನು ಪ್ರಾರ್ಥನೆ ಮಾಡಿ ಮಾಡ್ಬೋದು. ಆ ನವರಾತ್ರಿ ವ್ರತದ ಸರಳವಾದ ನಿಯಮವನ್ನು ಇದಕ್ಕೆ ಪ್ರಾರ್ಥನಾ ಮಂತ್ರಗಳನ್ನು ಪ್ರತ್ಯೇಕವಾದ ವಿಡಿಯೋದಲ್ಲಿ ಪ್ರಸಾರ ಮಾಡಿದ್ದೇನೆ, ಅದನ್ನು ವೀಕ್ಷಿಸಿಕೊಳ್ಳಿ. ಆ ನವರಾತ್ರಿ ಕಾಲದಲ್ಲಿ ದೇವಿಯ ಒಂದು ಆರಾಧನೆ ಮಾಡ್ಬೋದು. ಅಥವಾ ನವರಾತ್ರಿಯ ಯಾವ ಒಂದು ಒಂಬತ್ತು ದಿವಸಗಳು ಯಾವುದೇ ಒಂದು ದಿನ ಸಮೀಪದ ಯಾವುದೇ ದೇವಿ ದೇವರುಗಳ ಸಂದರ್ಶನ ಮಾಡ್ಬೋದು. ಅಲ್ಲಿ ಅಮ್ಮನವರಿಗೆ ಹಣ್ಣು ಕಾಯಿ ಹೊಡೆದು, ಕುಂಕುಮಾರ್ಚನೆ ಮಾಡೋದು ಅಥವಾ ಬಾಗಿನ ಕೊಡೋದು, ಉಡಿ ತುಂಬೋದು ಮುಂತಾದ ಸೇವೆಗಳನ್ನು ಮಾಡಿ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಆರೋಗ್ಯ ಸುಧಾರಣೆ, ಆರೋಗ್ಯದಲ್ಲಿ ಯಾವುದೇ ತೊಂದರೆಗಳು ಬರೋದಿಲ್ಲ. ಆಗಲೇ ಹೇಳಿದರೆ ನಿಮಗೆ ಐದಾರು ಗ್ರಹಗಳು ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ನೀವು ಯಾರಕ್ಕೆ ಭಯ ಚಿಂತೆ ಪಡುತ್ತಿರಲಿಲ್ಲ. ಅಲ್ಲಿ ಅಮ್ಮನವರ ಮೊರೆ ಹೋಗಿ ಆ ನವಶಕ್ತಿಯರ ಒಂದು ಅನುಗ್ರಹದಿಂದ ನವಗ್ರಹಗಳು ನಿಮಗೆ ಯಾವುದೇ ರೀತಿಯ ಅಡೆತಡೆಗಳು ಉಂಟು ಮಾಡೋದಿಲ್ಲ. ಆ ಅಮ್ಮನವರ ಒಂದು ಸ್ತೋತ್ರ ಹೇಳಿದಾಗಲೇ ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಮುಂತಾದನ್ನು ಈ ನವರಾತ್ರಿ ಪರ್ವಕಾಲದಲ್ಲಿ ಪಠನೆ ಮಾಡ್ತಾ ಬನ್ನಿ. ದೇವಿಯ ದೇವಾಲಯಗಳಲ್ಲಿ ಪ್ರಾರ್ಥನೆ ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಆ ನವಗ್ರಹಗಳ ಅನುಗ್ರಹದಿಂದ ಜೊತೆಗೆ ನವಶಕ್ತಿ ನವದುರ್ಗೆಯರ ಕೃಪೆಯಿಂದ ಆಯುರ್ವೇದ ಶಕ್ತಿ ಜಯಗಳು ಅಕ್ಟೋಬರ್ ತಿಂಗಳ ಸಿದ್ಧಿಯಾಗಲಿ. ಈ ವಾಹಿನಿಯ ತಾವೆಲ್ಲರೂ ನಿರಂತರ ವೀಕ್ಷಿಸಿದರೆ ಪ್ರೋತ್ಸಾಹಿಸಿದರೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.